ಹಲೋ ಸ್ನೇಹಿತರೆ, welcome back to G S kitchen vlogs and creations. ಸ್ನೇಹಿತರೆ, ಯಾರೆಲ್ಲ ಹೊಸದಾಗಿ ನಾನು ಹಾಕುವಂಥ ವಿಡಿಯೋಸ್ನ ನೋಡ್ತಾ ಇರ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ ಅಂತ ಕೇಳ್ಕೊತೀನಿ. ಹಾಗೆಯೇ ಇವತ್ತಿನ ವಿಡಿಯೋದಲ್ಲಿ ಡಬಲ್ ಶೇಡ್ ಸ್ಯಾರೀಸ್ ಬರುತ್ತೆ ಅಲ್ವಾ, ಆ ಥರ ಸ್ಯಾರಿಗಳಿಗೆ ನಾವು ಯಾವ ರೀತಿ ಕುಚ್ಚುಗಳನ್ನ ಕಟ್ಕೋಬೋದು ಅಂತನ ಈ ವಿಡಿಯೋದಲ್ಲಿ ತಿಳಿಸ್ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಕೆಲವೊಂದು ಸೀರೆಗಳು ನೀವು ನೋಡಿರ್ಬೋದು, ತುಂಬ ಲೈಟ್ ಕಲರ್ ಇರುತ್ತೆ, ಅಂದರೆ ಎರಡು ಕಲರು ಲೈಟ್ ಕಲರ್ ಇರುತ್ತೆ. ಸೊ ಆ ಥರ ಲೈಟ್ ಕಲರ್ ಇದ್ದಾಗ ಬೆಳಕಿಗೆ ಒಂದು ಕಲರ್ ಕಾಣಿಸುತ್ತೆ, ನಾವು ಒಳಗಡೆ ಇದ್ದಾಗಲೇ ಒಂದು ಥರ ಕಲರ್ ಕಾಣಿಸುತ್ತೆ ಅದು. ಈ ರೀತಿ ಇದ್ದಾಗ ನಾವು ಒಂದೇ ಕಲರದ್ದು ಅಥವಾ ಸಪ್ರೇಟ್ ಸಪ್ರೇಟು ಕುಚ್ಚು ಕಟ್ಟಿದಾಗ ಏನಾಗುತ್ತೆ, ಕುಚ್ಚುಗಳು ಸೀರೆಗಿಂತ ನೋಡೋದಕ್ಕೆ ತುಂಬ ಡಾರ್ಕ್ ಕಲರ್ ಇದೆ ಅಂತ ಅನ್ಸೋಕ್ಕೆ ಶುರುವಾಗುತ್ತೆ. ಅಂಥ ಟೈಮಲ್ಲಿ ನಾವು ಥ್ರೆಡ್ನ ಕಲರ್ ಕಾಂಬಿನೇಷನ್ ಮಾಡಿಕೊಂಡು ಯಾವ ರೀತಿ ಕುಚ್ಚನ್ನು ಕಟ್ಟಿದಾಗ ಸ್ಯಾರಿ ನೋಡೋದಕ್ಕೆ ತುಂಬಾ ನೀಟಾಗಿ ಕಾಣಿಸುತ್ತೆ ಮತ್ತು ನಾವು ಹಾಕಿರೋಂಥ ಕುಚ್ಚುಗಳು ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಸ್ಯಾರಿನೂ ಕೂಡ ತೋರಿಸ್ತೀನಿ ಆಮೇಲೆ, ಯಾವ ಕಲರ್ ಸ್ಯಾರಿಗಳಿದ್ದಾಗ ಈ ರೀತಿ ನಾವು ಮಾಡ್ಕೋಬೋದು ಅಂತ. ಒಂದೇ ಸರಿ ಇಲ್ಲಿ ನಾನು ಲೈಟ್ ಬ್ಲೂ ಕಲರು ಹಾಗೆಯೇ ಸಿಲ್ವರ್ ಕಲರ್ ಎರಡನ್ನೂ ಥ್ರೆಡ್ನ ಸೇರಿಸಿ ನಾನಿಲ್ಲಿ ಸುತ್ಕೋತಾ ಇದ್ದೀನಿ. ಅಂದರೆ ಸ್ಯಾರಿ ಯಾವ ಕಲರ್ ಇದೆಯೋ ಅದೇ ಥರ ನಾನಿಲ್ಲಿ ಥ್ರೆಡ್ನ ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ. ಈಗ ನಾನು ಯಾವ ರೀತಿ ಥ್ರೆಡ್ನ ಸುತ್ಕೋತಾ ಇದ್ದೀನಿ ಅಲ್ವಾ, ಈ ರೀತಿ ನೀವು ಸುತ್ಕೊಂಡಾಗ ಒಂದು ಎರಡು ನೀಡಲ್ಗೆ ಈ ರೀತಿ ಥ್ರೆಡ್ನ ಸುತ್ಕೊಂಡ್ರೆ ಸಾಕು, ನಾವು ಇಡೀ ಸ್ಯಾರಿನ ಕಂಪ್ಲೀಟ್ ಮಾಡ್ಕೋಬೋದು. ಯಾಕಂದರೆ ಒಂದೇ ಸರಿಗೇ ತುಂಬ ಉದ್ದವಾಗಿ ನಾವು ಥ್ರೆಡ್ಗಳನ್ನ ಸುತ್ಕೋಬೋದು. ಹಂಗಾಗಿ ಒಂದು ಎರಡು ನೀಡಲ್ಗಾಗೋವಷ್ಟು ಸುತ್ಕೊಂಡ್ರೆ ಸಾಕು. ನೀವು ಕೂಡ ಈ ರೀತಿ ಒಂದು ಸರಿ ಬೇಬಿ ಕುಚ್ಚು ಹಾಕೋಬೇಕಾದ್ರೆ ಟ್ರೈ ಮಾಡಿ ನೋಡಿ ಥ್ರೆಡ್ನ ಸುತ್ಕೊಳ್ಳೋದಕ್ಕೆ, ಆಗ ನಿಮಗೆ ಗೊತ್ತಾಗುತ್ತೆ ಎಷ್ಟು ಈಸಿ ಅಂತ ಹೇಳಿಬಿಟ್ಟು. ಈಗ ಇಲ್ಲಿ ನಾನು ನನಗೆ ಎಷ್ಟು ಬೇಕೋ ಅಷ್ಟು ಉದ್ದನ ಥ್ರೆಡ್ನ ತೊಗೊಂಡು ನೋಡಿ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಇಲ್ಲಿ ನಾನು ಎಪ್ಪತ್ತು ಎಳೆ ಥ್ರೆಡ್ನ ತೊಗೊಂಡಿದ್ದೀನಿ. ಸಾಮಾನ್ಯವಾಗಿ ನಾವು ಬೇಬಿ ಕುಚ್ಚು ಅಥವಾ ಬೇರೆ ಯಾವುದೇ ಕುಚ್ಚು ಅಂತ ಅಂದ್ರೂ ಅರವತ್ತೈದರಿಂದ ಎಪ್ಪತ್ತೈದು ಎಳೆ ಥ್ರೆಡ್ನ ತೊಗೊಂಡ್ರೇ ಸಾಕಾಗುತ್ತೆ. ಥ್ರೆಡ್ಗಳನ್ನೆಲ್ಲ ನೀರಲ್ಲಿ ಸ್ವಲ್ಪ ಒದ್ದೆ ಮಾಡಿಕೊಂಡು ನಾನಿಲ್ಲಿ ನೀಡಲ್ಗೆ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಈ ರೀತಿ ಸಮವಾಗಿ ಇಟ್ಕೊಂಡು ನಾವು ಏರ್ ಸ್ಟ್ರೈಟ್ನರಿಂದ ಸ್ಟ್ರೈಟ್ ಮಾಡ್ಕೋಬೇಕಾಗತ್ತೆ. ನಾನು ಫುಲ್ ರೆಡಿ ಮಾಡಿ ತೋರಿಸ್ತೀನಿ ಸ್ಟ್ರೈಟ್ನಿಂಗ್ ಮಾಡಿಕೊಂಡು. ಈಗ ನೀವು ನೋಡ್ತಾ ಇರ್ಬೋದು ನನ್ನ ಸ್ಯಾರಿ ಯಾವ ಕಲರ್ ಇದೆ ಅಂತನ. ಕರೆಕ್ಟಾಗಿ ಎಷ್ಟು ಚೆನ್ನಾಗಿ ಮ್ಯಾಚ್ ಆಗ್ತಾಯಿದೆ ನೋಡಿ. ಈಗ ಥ್ರೆಡ್ಡು ಎರಡು ಕಲರ್ಗೂ ತುಂಬಾ ನೀಟಾಗಿ ಮ್ಯಾಚ್ ಆಗ್ತಿದೆ ನಾನು ಪ್ರಿಪೇರ್ ಮಾಡ್ಕೊಂಡಿರೋಂಥ ಥ್ರೆಡ್ಗಳು. ಇತ್ತೀಚೆಗಂತೂ ಬರೋ ಅಂಥ ಸಿಲ್ಕ್ ಸ್ಯಾರಿಗಳೇನಿರುತ್ತೆ ಅಲ್ವಾ, ಆಲ್ಮೋಸ್ಟ್ ಡಬಲ್ ಶೇಡಲ್ಲೇ ಬರುತ್ತೆ. ಈ ರೀತಿ ಸ್ವಲ್ಪ ಲೈಟ್ ಕಲರಲ್ಲಿದ್ದಾಗ ನಾವೇನು ಮಾಡಬೇಕು ಅಂತಂದರೆ ಈ ರೀತಿ ಥ್ರೆಡ್ನ ಪ್ರಿಪೇರ್ ಮಾಡಿಕೊಂಡು ಬೇಬಿ ಕುಚ್ಚುಗಳನ್ನ ಹಾಕೋಬೇಕು. ನಿಜವಾಗ್ಲೂ ನೋಡೋದಕ್ಕೆ ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ.
ಈಗ ನಾನು ಕೂಡ ಈ ಸ್ಯಾರಿ ಕಂಪ್ಲೀಟಾಗಿ ಏನು ಹಾಕೋದಿಲ್ಲ, ಸುಮ್ಮನೆ ಸ್ಯಾಂಪಲ್ಗೆ ಅಂತಲೇ ತೋರಿಸ್ಕೊಡ್ತಾ ಇರೋದು. ಸೊ ಹಾಗಾಗಿ ಇಲ್ಲಿ ನಾನು ಮೂರು ರೀತಿ ಬೇಬಿ ಕುಚ್ಚುಗಳನ್ನ ತೋರಿಸ್ತಾ ಇದ್ದೀನಿ. ನಾ ಫಸ್ಟ್ ಬಂದು ನಾರ್ಮಲಾಗಿ ನಾವು ಯಾವಾಗಲೂ ಬೇಬಿ ಕುಚ್ಚು ಯಾವ ರೀತಿ ಹಾಕ್ಕೋತೀವಲ್ಲ ಅದೇ ಥರನೇ ಹಾಕ್ಕೋತಾ ಇದ್ದೀನಿ. ಆ್ಯಕ್ಚುಲಿ ಲೈಟ್ ಬೆಳಕಿಗೆ ನಿಮಗೆ ಸೀರೆ ಸ್ವಲ್ಪ ಡಾರ್ಕ್ ಇದೆ ಅಂತ ಅನ್ನಿಸ್ಬೋದು, ಖಂಡಿತ ಇಲ್ಲ. ತುಂಬ ನಾವು ಸ್ಯಾರಿ ವೇರ್ ಮಾಡಿದಾಗ ತುಂಬಾ ಲೈಟ್ ಕಲರ್ ಇದೆ ಮತ್ತು ಎರಡು ಕಲರು ಸೇಮ್ ಸೇಮ್ ಇದೆ. ಜಾಸ್ತಿ ಓವರಾಗಿ ಬ್ಲೂನು ಎದ್ದು ಕಾಣಿಸಲ್ಲ, ಹಾಗೆಯೇ ಸಿಲ್ವರ್ ಕಲರೂ ಎದ್ದು ಕಾಣಿಸೋದಿಲ್ಲ. ಲೈಟ್ ಕಲರ್ ಇರೋದ್ರಿಂದ ನಾನು ಈ ರೀತಿ ಕುಚ್ಚನ್ನು ಸೆಲೆಕ್ಟ್ ಮಾಡಿದ್ದೀನಿ. ನನಗೆ ಒಬ್ಬರು ಕಮೆಂಟ್ ಕೂಡ ಮಾಡಿದರು, ಈ ರೀತಿ ಸ್ಯಾರಿ ಕಲರ್ಸ್ ಇದ್ದಾಗ ನಾವು ಯಾವ ರೀತಿ ಕಲರ್ ಕಾಂಬಿನೇಷನ್ ಮಾಡಿಕೊಂಡು ಥ್ರೆಡ್ಗಳನ್ನ ಪ್ರಿಪೇರ್ ಮಾಡಿಕೊಂಡು ಕುಚ್ಚು ಹಾಕಿದ್ರೆ ಚೆನ್ನಾಗಿರುತ್ತೆ, ಸ್ವಲ್ಪ ಹೇಳಿ ಅಂತ ಅವರು ಕೇಳಿದರು. ಸೊ ಹಾಗಾಗಿ ನಾನು ಈ ಸೀರೆಗೆ ಈ ರೀತಿ ಥ್ರೆಡ್ಗಳನ್ನ ಕಲರ್ ಕಾಂಬಿನೇಷನ್ ಇಟ್ಕೊಂಡು ಕುಚ್ಚುಗಳನ್ನ ಹಾಕೋತಾ ಇದ್ದೀನಿ. ಈಗ ಮೊದಲನೇ ಒಂದು ಕುಚ್ಚನ್ನು ನೋಡಿ ಯಾವ ರೀತಿ ಹಾಕ್ಕೊಂಡಿದ್ದೀನಿ ಅಂತ. ಫಸ್ಟ್ ಸ್ಯಾರಿಗೆ ನೋಡಿ ನೀಡಲಿಂದ ಥ್ರೆಡ್ನ ಮೇಲೆ ತೊಗೊಂಬಂದು ನಾಟನ್ನ ಮಾಡ್ಕೋತಾ ಇದ್ದೀನಿ. ಹಾಗೆಯೇ ಕುಚ್ಚು ಲೆಂತ್ ಬಗ್ಗೆ ಹೇಳೋದಾದರೆ ಅದು ನಿಮ್ಮ ಮೇಲೇ ಡಿಪೆಂಡ್ ಆಗಿರುತ್ತೆ. ನಿಮಗೆ ಎಷ್ಟು ಉದ್ದ ಬೇಕೋ ಅಷ್ಟುದ್ದ ಲೆಂತನ್ನು ಬಿಟ್ಕೋಬೋದು. ನಿಮಗೆ ತುಂಬ ತುಂಡಕ್ಕೆ ಬೇಕು ಅಂದರೆ ತುಂಡಕ್ಕೆ ಕಟ್ ಮಾಡ್ಕೊಳ್ಳಿ, ಅಥವಾ ತುಂಬ ಉದ್ದ ಬೇಕು ಅಂತಂದರೆ ಉದ್ದವಾಗಿ ಕೂಡ ಕಟ್ ಮಾಡ್ಕೋಬೋದು. ಹಾಗೆಯೇ ನಾಟ್ ಹಾಕೋದು ಕೂಡ ಅಷ್ಟೇ ಸ್ನೇಹಿತರೆ, ನಾನು ಯಾವ ರೀತಿ ಈಗ ಹಾಕ್ತಾಯಿದ್ದೀನಿ ಅಲ್ವಾ ಅದೇ ರೀತಿ ನೋಡಿಕೊಂಡು ನೀವು ಕೂಡ ನಾಟನ್ನ ಮಾಡ್ಕೊಳ್ಳಿ. ಇಲ್ಲಿ ನಾನು ನೋಡಿ ಒಂದು ಇಂಚ್ ಆಗುವಷ್ಟು ಥ್ರೆಡ್ನ ಬಿಟ್ಟು ಕಟ್ ಮಾಡ್ಕೋತಾ ಇದ್ದೀನಿ. ಇದು ಒಂದು ಸ್ಟ್ಯಾಂಡರ್ಡ್ ಲೆಂತ್ ಇರುತ್ತೆ ಸ್ನೇಹಿತರೆ, ತುಂಬ ಉದ್ದನೂ ಇರಲ್ಲ ತುಂಡನೂ ಇರೋದಿಲ್ಲ. ಮೂರು ಕುಚ್ಚು ಹಾಕಿ ತೋರಿಸಿದ್ದೀನಿ ನೋಡಿ, ನೋಡೋದಕ್ಕೆ ಈ ರೀತಿ ಕಾಣಿಸ್ತಾ ಇರುತ್ತೆ. ಹಾಗೆಯೇ ಒಂದು ಕುಚ್ಚಿಂದ ಇನ್ನೊಂದು ಕುಚ್ಚಿಗೆ ನಾವು ಮಧ್ಯದಲ್ಲಿ ಒನ್ ಇಂಚು ಅಥವಾ ಒಂದು ಮುಕ್ಕಾಲು ಇಂಚು ಜಾಗನ ಬಿಟ್ಟು ಕುಚ್ಚುಗಳನ್ನ ಕಟ್ಕೊಂಡು ಹೋಗ್ಬೇಕಾಗತ್ತೆ. ಫುಲ್ ಸ್ಯಾರಿನ ನಾವು ಇದೇ ರೀತಿ ಕಂಟಿನ್ಯೂ ಮಾಡ್ಕೊಂಡು ಹೋಗಬೇಕು. ಹಾಗೆಯೇ ಸ್ನೇಹಿತರೆ, ಇನ್ನೊಂದು ಸ್ವಲ್ಪ ನಿಮಗೆ ಏನಾದರೂ ಇದೇ ಕುಚ್ಚುಗಳಲ್ಲಿ ಗ್ರ್ಯಾಂಡಾಗಿ ಬೇಕು ಅಂತಂದರೆ ಈ ರೀತಿ ಕುಚ್ಚನ್ನು ನೀವು ಟ್ರೈ ಮಾಡ್ಬೋದು. ನೀವು ಯಾವುದೇ ಸ್ಯಾರಿಗಿರ್ಬೋದು ಈ ಕುಚ್ಚನ್ನು ಹಾಕ್ಕೊಂಡ್ರೆ ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ ನೋಡೋದಕ್ಕೆ. ನಿಮಗೆ ಸಾಧಾರಣವಾಗಿ ಬೇಕು ಅಂತಂದರೆ ನಾನು ಮೊದಲೇ ಹೇಳ್ಕೊಟ್ನಲ್ಲ, ಈ ರೀತಿ ನಾರ್ಮಲ್ ಬೇಬಿ ಕುಚ್ಚನ್ನು ಹಾಕ್ಕೊಳ್ಳಿ. ಅಥವಾ ಇನ್ನು ಸ್ವಲ್ಪ ನಮಗೆ ಗ್ರ್ಯಾಂಡಾಗಿ ಬೇಕು ಅಂತ ಅಂದ್ಕೊಂಡ್ರೆ ನೀವು ಈ ಕುಚ್ಚನ್ನು ಟ್ರೈ ಮಾಡ್ಬೋದು. ಇದು ಕೂಡ ಅಷ್ಟೇ ನೋಡಿ, ಸ್ವಲ್ಪ ಲೆಂತು ನಾವು ಮಾಮೂಲಿ ಬೇಬಿ ಕುಚ್ಚಿಗಿಂತ ಉದ್ದನ ಬಿಟ್ಕೋಬೇಕಾಗತ್ತೆ. ಒಂದು ಒಂದೂವರೆ ಇಂಚು ಎರಡು ಇಂಚು ಥ್ರೆಡ್ನ ನಾವು ಇಲ್ಲಿ ಬಿಟ್ಕೋಬೇಕು. ಅದಾದಮೇಲೆ ನಾರ್ಮಲಾಗಿ ನಾನು ಎಲ್ಲ ಕುಚ್ಚುಗಳಿಗೂ ಯಾವ ರೀತಿ ನಾಟ್ ಹಾಕೋತೀನೋ ಇಲ್ಲೂ ಕೂಡ ಅದೇ ರೀತಿ ಹಾಕೋತಾ ಇದ್ದೀನಿ. ನಾಟ್ ಹಾಕಿದ್ದಾದಮೇಲೆ ನಾವು ಮೇಲ್ಗಡೆ ಏನು ನಾಟ್ ಹಾಕ್ಕೊಂಡಿರ್ತೀವೋ ಅದರೊಳಗಡೆಯಿಂದ ನೀಡಲ್ನ ಆಚೆ ತೊಗೊಂಬರ್ಬೇಕು.
ಈಗ ಇಲ್ಲಿ ನಾನು ಅದೇ ನೀಡಲ್ಗೆ ನೋಡಿ ಎರಡು ಬೀಡನ್ನ ಹಾಕೋತಾ ಇದ್ದೀನಿ. ಎರಡು ಬೀಡ್ ಹಾಕ್ಕೊಂಡು ಈ ರೀತಿ ಮೇಲೆ ತೊಗೊಂಬರ್ಬೇಕು. ತೊಗೊಂಡು ಬಂದು ಅದನ್ನು ಹಾಗೇ ಬಿಟ್ಬಿಡಬೇಕು ಸ್ನೇಹಿತರೆ. ಇಲ್ಲಿ ನಾವು ನೆಕ್ಸ್ಟ್ ಇನ್ನೊಂದು ನೀಡಲ್ಗೆ ಝರಿ ಥ್ರೆಡ್ನ ಹಾಕಿ ರೆಡಿ ಮಾಡಿ ಇಟ್ಕೋಬೇಕು. ಇಟ್ಕೊಂಡು ನೋಡಿ ಕುಚ್ಚು ಮಧ್ಯದಲ್ಲಿ ಈ ರೀತಿ ನೀಡಲ್ ಹಾಕಿ ಥ್ರೆಡ್ನ ಮೇಲೆ ಎಳ್ಕೊಂಬರಬೇಕು. ಮೇಲೆ ತಂದು ನೋಡಿ ಈ ರೀತಿ ಒಂದು ಕರೆಕ್ಟಾಗಿ ಒಂದು ಸಾರಿ ರೌಂಡಾಗಿ ಬರೋ ಥರ ಥ್ರೆಡ್ನ ಸುತ್ಕೋಬೇಕು. ಆವಾಗ ನಮಗೆ ನಾಟು ತುಂಬ ನೀಟಾಗಿ ಬರುತ್ತೆ. ಈ ರೀತಿ ನೀವು ಒಂದು ಸರಿ ಅಥವಾ ಎರಡು ಸರಿ ನಾಟನ್ನ ಹಾಕ್ಕೊಳ್ಳಿ. ಹಾಕಿ ಆದಮೇಲೆ ಇಲ್ಲಿ ಹಿಂದೆಗಡೆಯಿಂದ ಥ್ರೆಡ್ನ ಆಚೆ ತೊಗೊಂಬರ್ಬೇಕು. ಈಗ ನೆಕ್ಸ್ಟ್ ಇನ್ನೊಂದು ಬೀಡ್ ಏನಿದೆ ಅಲ್ವಾ ಥ್ರೆಡ್ಡಲ್ಲಿ, ಅದನ್ನು ಈ ರೀತಿ ಮೇಲೆ ಜರುಗಿಸ್ಕೋಬೇಕು. ಮತ್ತು ಅದೇ ಥ್ರೆಡ್ಡಲ್ಲೇ ನಾವು ಮೇಲಿನ ಪಾರ್ಟ್ ಯಾವ ರೀತಿ ನಾಟ್ ಹಾಕ್ಕೊಂಡಿವಿ ಅಲ್ವಾ ಅದೇ ಥರ ಇಲ್ಲೂ ಕೂಡ ನಾವು ನಾಟನ್ನ ಹಾಕೋಬೇಕಾಗತ್ತೆ. ಒಂದು ಎರಡು ಸರಿ ನಾಟ್ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಹಾಕಿಬಿಟ್ಟು ಕುಚ್ಚು ಹಿಂದೆಗಡೆಯಿಂದ ಈ ಝರಿ ಥ್ರೆಡ್ನ ತೊಗೊಂಬಂದು ಕಟ್ ಮಾಡ್ಕೋಬೇಕು. ನೋಡಿ ಈ ರೀತಿ ಥ್ರೆಡ್ನ ಆಚೆ ತೊಗೊಂಬಂದಾಗ ನಾವು ಹಿಂದೆಗಡೆಯಿಂದ ಈ ಥ್ರೆಡ್ಗಳನ್ನ ಆಚೆ ತಂದಾಗ ಏನಾಗುತ್ತೆ, ನಮಗೆ ಫಿನಿಶಿಂಗ್ ನೀಟಾಗಿ ಬರುತ್ತೆ. ಕುಚ್ಚು ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹಂಗಾಗಿ ಇದೇ ಥರ ಮಾಡ್ಕೊಳ್ಳಿ. ಇಲ್ಲಿ ನಾವು ಕುಚ್ಚು ಬೇಕು ಅಂದರೆ ಇನ್ನೂ ಸ್ವಲ್ಪ ಉದ್ದನೇ ಮಾಡ್ಕೋಬೋದು ಸ್ನೇಹಿತರೆ. ನನ್ನ ಪ್ರಕಾರ ಇನ್ನೂ ಸ್ವಲ್ಪ ಉದ್ದ ಇದ್ದರೆ ಚೆನ್ನಾಗಿರುತ್ತೆ. ಇದು ಫಸ್ಟು ಕುಚ್ಚಾಗಿರೋದ್ರಿಂದ ನಮಗೆ ಈ ಲೆಂತ್ ಎಲ್ಲ ಒಂದೊಂದು ಸರಿ ಕನ್ಫ್ಯೂಸ್ ಆಗುತ್ತೆ. ಇಲ್ಲಿ ಪಕ್ಕದಲ್ಲಿ ನಾನು ಇನ್ನೊಂದು ಕುಚ್ಚನ್ನು ಹಾಕಿದ್ದೀನಿ ನೋಡಿ. ಈ ರೀತಿ ಹಾಕ್ ಸ್ವಲ್ಪ ಉದ್ದವಾಗಿ ಹಾಕ್ಕೊಂಡಾಗ ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದೇ ಥರ ನಾವು ಇನ್ನೂ ಫುಲ್ ಸ್ಯಾರಿನ ಕಂಪ್ಲೀಟ್ ಮಾಡ್ಕೊಂಡು ಹೋಗಬೇಕಾಗತ್ತೆ. ಸ್ನೇಹಿತರೆ, ಇಲ್ಲಿ ನಾನು ಒಂದು ಹೊಸ ಥರ ಡಿಸೈನ್ನ ತೋರಿಸ್ಕೊಡ್ತಾ ಇದ್ದೀನಿ. ಈ ಡಿಸೈನ್ನ ಹಾಕ್ಕೊಳ್ಳೋದಕ್ಕೆ ನೋಡಿ ಇಲ್ಲಿ ನಾನು ಎಪ್ಪತ್ತು ಎಳೆ ಥ್ರೆಡ್ನಲ್ಲೇ ಈ ರೀತಿ ನೀಡಲ್ಲಿ ಹಾಕಿ ಥ್ರೆಡ್ಗಳನ್ನೆಲ್ಲ ಮೇಲೆ ತೊಗೊಂಬಂದು ಕುಚ್ಚನ್ನು ಹಾಕೋತಾ ಇದ್ದೀನಿ. ಇಲ್ಲಿ ನಾನು ಕುಚ್ಚು ಲೆಂತ್ ಬಂದು ಮೂರು ಇಂಚು ಇಟ್ಕೊಂಡಿದ್ದೀನಿ ಸ್ನೇಹಿತರೆ. ನೀವು ಬೇಕಿದ್ರೆ ಎರಡೂವರೆ ಇಂಚು ಅಥವಾ ಮೂರು ಇಂಚನ್ನು ಮಾಡ್ಕೋಬೋದು. ಅದಕ್ಕಿಂತ ಕಮ್ಮಿ ಮಾಡಿಕೊಂಡ್ರೆ ಈ ಡಿಸೈನ್ ನೋಡೋದಕ್ಕೆ ಚೆನ್ನಾಗಿ ಕಾಣಿಸೋದಿಲ್ಲ. ನೋಡಿ ಈ ಥರ ಒಂದು ಎರಡು ಸರಿ ನಾನಿಲ್ಲಿ ನಾಟನ್ನ ಹಾಕೋತಾ ಇದ್ದೀನಿ. ಎರಡು ಸರಿ ಅಥವಾ ಮೂರು ಸರಿ ಹಾಕ್ಕೊಳ್ಳಿ. ಹಾಕಿಬಿಟ್ಟು ಕುಚ್ಚು ಹಿಂದೆಗಡೆಯಿಂದ ಥ್ರೆಡ್ನ ತೊಗೊಂಡು ಬಂದು ಅಲ್ಲಿಗೆ ನಾನು ಒಂದು ಬೀಡನ್ನ ಇಟ್ಕೋತಾ ಇದ್ದೀನಿ. ನೋಡಿ ಕುಚ್ಚನ್ನು ಎರಡು ಪಾರ್ಟ್ ಮಾಡ್ಕೊಂಬಿಟ್ಟು ಮಧ್ಯದಲ್ಲಿ ಈ ರೀತಿ ಒಂದು ಬೀಡನ್ನ ಇಟ್ಟು ಬೀಡ್ ಫುಲ್ ನಾವು ಈ ರೀತಿ ಕವರ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ನೀವು ಬೇಕಾದರೆ ಯಾವುದಾದ್ರೂ ವೇಸ್ಟ್ ಬೀಡ್ ಇರುತ್ತಲ್ಲ ಸ್ನೇಹಿತರೆ, ಕಲರ್ ಹೋಗಿರೋದು ಆ ಥರ ವೇಸ್ಟ್ ಬೀಡ್ ಇದ್ದರೆ ಅದನ್ನು ಕೂಡ ಯೂಸ್ ಮಾಡ್ಕೋಬೋದು.
ನೆಕ್ಸ್ಟ್ ಸೆಕೆಂಡ್ ಸ್ಟೆಪ್ಪಲ್ಲೂ ಕೂಡ ನಾನು ಇದೇ ರೀತಿ ಮಾಡ್ಕೋತಾ ಇದ್ದೀನಿ. ಬೀಡ್ ಇಟ್ಬಿಟ್ಟು ಮತ್ತು ಅಲ್ಲೂ ಕೂಡ ನಾನು ನಾಟನ್ನ ಮಾಡ್ಕೋತಾ ಇದ್ದೀನಿ. ನಾಟ್ ಹಾಕೋದು ಸ್ನೇಹಿತರೆ, ನಾನು ಯಾವ ರೀತಿ ಹಾಕ್ತಾಯಿದ್ದೀನಿ ಅಬ್ಸರ್ವ್ ಮಾಡಿ ನೋಡಿ, ಅದೇ ರೀತಿ ಹಾಕ್ಕೊಳ್ಳಿ. ವಿಡಿಯೋನ ಜಾಸ್ತಿ ಎಲ್ಲೂ ಸ್ಕಿಪ್ ಮಾಡ್ದಿರ ಕರೆಕ್ಟಾಗಿ ನೋಡಿದ್ರೆ ಖಂಡಿತ ಅರ್ಥ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ನಾನು ತುಂಬ ಎಕ್ಸ್ಪ್ಲೈನ್ ಮಾಡೋಕ್ಕೇನು ಹೋಗಿಲ್ಲ. ಸೊ ಕರೆಕ್ಟಾಗಿ ನೋಡಿ ನೀವು ಹಾಕ್ಕೊಳ್ಳಿ. ನೋಡಿ, ಈ ರೀತಿ ಥ್ರೆಡ್ನ ತಂದು ಕುಚ್ಚನ್ನು ಈ ರೀತಿ ಸಮವಾಗಿ ಕಟ್ ಮಾಡ್ಕೋಬೇಕು. ಇವಾಗ ನಾನು ಯಾವ ರೀತಿ ಕುಚ್ಚು ಹಾಕ್ಕೊಂಡೋ ಪಕ್ಕದಲ್ಲೂ ಕೂಡ ನಾನು ಇದೇ ರೀತಿ ಇನ್ನೂ ಒಂದು ಕುಚ್ಚನ್ನು ಹಾಕೋತೀನಿ. ಈ ಕುಚ್ಚಿಂದ ಕುಚ್ಚಿಗೆ ನೀವು ಜಾಗ ಒಂದು ಇಂಚು ಅಥವಾ ಒಂದು ಕಾಲು ಇಂಚು ಜಾಗನ ಬಿಟ್ಕೋಬೇಕಾಗತ್ತೆ. ಹಾಗೆಯೇ ಕುಚ್ಚು ಲೆಂತನ್ನ ಮೂರು ಇಂಚನ್ನು ಮಾಡ್ಕೋಬೇಕು. ನೋಡಿ, ಇಲ್ಲಿ ನಾನು ಎರಡು ಕುಚ್ಚನ್ನು ರೆಡಿ ಮಾಡಿಕೊಂಡು ಈಗ ಎರಡು ಕುಚ್ಚಿಗೂ ಸೇರಿಸಿ ನಾನಿಲ್ಲಿ ನಾಟನ್ನ ಮಾಡ್ಕೋತಾ ಇದ್ದೀನಿ. ಇಲ್ಲೂ ಕೂಡ ಅಷ್ಟೇ ಒಂದು ತ್ರೀ ಟೈಮ್ಸ್ ನಾವು ನಾಟನ್ನ ಮಾಡ್ಕೋಬೇಕಾಗತ್ತೆ. ಹಾಗೆಯೇ ಸ್ನೇಹಿತರೆ, ಇಲ್ಲಿ ನೀವು ಯಾವುದಾದ್ರೂ ಒಂದು ಫ್ಲವರ್ ಬೀಡನ್ನ ಹಾಕ್ಕೊಳ್ಳಿ. ನಿಜವಾಗ್ಲೂ ನೋಡೋದಕ್ಕೆ ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನಾವು ಹಾಕಿರೋಂಥ ನಾಟ್ ಯಾವುದು ಕಾಣಿಸೋದಿಲ್ಲ, ಬರೀ ಬೀಡ್ ಮಾತ್ರ ಕಾಣಿಸ್ತಾ ಇರುತ್ತೆ. ನನಗೆ ಇದನ್ನು ಹಾಕಿದ ಮೇಲೆ ಸ್ವಲ್ಪ ಆ ರೀತಿ ಅನ್ ಅನ್ನಿಸ್ತು. ಸೊ ಹಾಗಾಗಿ ನೆಕ್ಸ್ಟ್ ಇನ್ನೊಂದು ಕುಚ್ಚಿಗೆ ಹಾಕಿದ್ದೀನಿ ನೋಡಿ, ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ನಿಮಗೆ ಬೀಡ್ ಇಷ್ಟ ಆಗಲ್ಲ ಅಂತ ಅನ್ನೋರು ಈ ರೀತಿ ಹಾಕ್ಕೊಳ್ಳಿ. ಪರವಾಗಿಲ್ಲ, ಬೀಡಿದ್ರೆ ಚೆನ್ನಾಗಿರುತ್ತೆ ಅಂತ ಅನ್ಸಿದ್ರೆ ಬೀಡ್ ಹಾಕ್ಕೊಂಡು ನೀವು ಈ ಕುಚ್ಚನ್ನು ಹಾಕ್ಕೊಳ್ಳಿ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ಸ್ವಲ್ಪ ಆದಷ್ಟು ದೂರ ದೂರನೇ ಹಾಕ್ಕೊಳ್ಳಿ ಈ ಕುಚ್ಚು, ಅಂದರೆ ಜೋಡಿ ಕುಚ್ಚು ಹತ್ತಿರ ಇರಲಿ. ಅದಾದಮೇಲೆ ನೆಕ್ಸ್ಟ್ ಕುಚ್ಚು ಏನು ಹಾಕೋತೀವಿ ಅದನ್ನು ಸ್ವಲ್ಪ ದೂರ ಹಾಕ್ಕೊಂಡೇ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿ ಬರುತ್ತೆ. ಈಗ ನೋಡಿ, ನಾನು ಒಂದಕ್ಕೆ ಸ್ಟಾರ್ ಬೀಡನ್ನ ಹಾಕ್ಕೊಂಡು ಸ್ಟಾರ್ ಫ್ಲವರ್ ಬೀಡ್ ಬರುತ್ತಲ್ಲ ಅದನ್ನು ಹಾಕಿ ಕಟ್ಟಿದ್ದೀನಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಈ ರೀತಿಯೇ ಹಾಕ್ಕೊಳ್ಳಿ, ತುಂಬಾ ಚೆನ್ನಾಗಿ ಬರುತ್ತೆ. ಸ್ನೇಹಿತರೆ, ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗೆ ಯಾವಾಗಲೂ ಹೀಗೇ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತೀನಿ. ಸರ್ವೇ ಜನ ಸುಖಿನೋ ಭವಂತು. Thanks for watching.